ಏನಂತ
ಕಳೆದ ಹನ್ನೊಂದು ನಮ್ಮದು ಹದಿನೈದು ವರ್ಷ ಪುಣ್ಯಕೋಟಿ ಗೋಶಾಲೆ ವ್ಯಾಪ್ಸ್ ಅಕ್ಷಯ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ನಡೀತಿದೆ, ಒಂದು ಎನ್ ಜಿ ಒ. ಇದರಲ್ಲಿ ಸಹಜವಾಗಿ ಮುನ್ನೂರು ನಾನ್ನೂರು ಆಕಳು ಇರೋವಂಥ ಜಾಗದಲ್ಲಿ ಸಣ್ಣ ಪುಟ್ಟ ಕಾಯಿಲೆಗಳು ಬರ್ತವೆ. ಅಲ್ಲಿನ ಅನಿಮಲ್ ಹಸ್ಬೆಂಡ್ರಿ ಮತ್ತು ಕೆ ಎಮ್ ಎಫ್ ಈ ಸ ಡಾಕ್ಟರ್ ವೈದ್ಯ ಸಪೋರ್ಟ್ ನಮಗೆ ಕೊಡ್ತಾ ಇದ್ದಾರೆ. ಕೊಂಡು ನಾವು ಕಳೆದ ಹನ್ನೊಂದು ದಿನ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕಲ್ಲಿ ಏನು ಕಾಣಿಸ್ಕೊಂಡಿದೆ ಕಾಯಿಲೆ, ಒಂದು ಯಾವುದೋ ಒಂದು ಆಕಳು ಸಂಜೆ ಮಲಗಿದೆ, ಬೆಳಗ್ಗೆ ಎದ್ದೊಳಗೆ ಸತ್ತೋಗಿದೆ. ಇದೇನು ಅಂತ ನಮಗೂ ಗಾಬರಿಯಾಗಿ ಪೋಸ್ಟ್ ಮಾರ್ಟಮ್ ಎಲ್ಲ ಕಳಿಸಿದಾಗ ಒಂದಾಯಿತು. ಮತ್ತು ಅದೇ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರೋಕ್ಕೆ ಮುಂಚೆ ನಾಲ್ಕು ಆಕಳು ಹೊರಟೋಗಿದೆ. ಸೊ ಒಂಥರ ಇದೊಂದು ವಿಚಿತ್ರವಾದಂಥ ಕಾಯಿಲೆ ಅಂತ ನಮಗೆ ಆಸ್ ಎ ನಾವೆಲ್ಲ ಟೆಕ್ನಿಕಲ್ ಆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಅಲ್ಲ, ವೈದ್ಯಕೀಯವ್ರನ್ನ ಕೇಳಿಸಿ ಲ್ಯಾಬ್ ಕಳಿಸಿ ಪಾಪ ಅಲ್ಲಿನೂ ಅನಿಮಲ್ ಹಸ್ಬೆಂಡ್ರಿ ನಮ್ಮದು ಡಾಕ್ಟ್ರ್ ವೆಂಕಟೇಶ್ ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸ್ ಪಾಪ ಸಪೋರ್ಟಲ್ಲಿದ್ದಾರೆ. ಅವರು ಬಂದು ನಮಗೆ ಸಪೋರ್ಟ್ ಮಾಡಿ ಕಣ ಇಮಿಡಿಯೇಟ್ಲಿ ಆ ಪಾರ್ಸಲ್ಸನ್ನು ಏನನ್ನು ಶವ ಸಂಸ್ಕಾರ ಇದು ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿದಾಗ I ಎಚ್ಗೆ ರಿಪೋರ್ಟ್ ಕಳಿಸಿ ರಿಪೋರ್ಟ್ ಕಳಿಸಿ ಬರೋ ಅಷ್ಟರೊಳಗೆ ಇಪ್ಪತ್ತೊಂದು ಆಕಳಿಗೆ ಸೋಂಕಿತವಾದಂಥ ಕಾಯಿಲೆ ಹರಡಿಸಿದೆ. ಹಾಗೆ ಎಲ್ಲ ನಮ್ಮ ನಮಗೆ ನಮ್ಮ ಗೋಶಾಲೆನ ಹದಿನೈದು ವರ್ಷದಿಂದನೂ ಸಹಕಾರ ಮಾಡ್ಕೊಂಡಂಥ ನಮ್ಮ ರಮೇಶ್ ಸೈಂಟಿಸ್ಟ್ ಆಗಿದ್ದರು ಎನ್ ಡಿ ಆರ್ I ಅವ್ರ ಸಲಹೆ ತಗೊಂಡ್ವಿ. ಮತ್ತು ನಮ್ಮದೇ ಥರದ ಇನ್ನೊಂದು ಸ್ವರ್ಣಭೂಮಿ ಗೋಶಾಲೆ ಈ ಥರದಲ್ಲೆಲ್ಲ ನಾವು ಏನು ಸಂಚಾಲಕರಿದ್ದಾರೆ ಅವ್ರಿಗೆಲ್ಲನೂ ಇದನ್ನು ಅವೇರ್ ಮಾಡಿ ಹೇಳಿದ್ವಿ. ಬಟ್ ಸ್ಟಿಲ್ ಎಲ್ಲ ಪ್ರಯೋಗ ಮಾಡಿದ್ವಿ, ಆಯುರ್ವೇದ, ಹೋಮಿಯೋಪತಿ, ಅಲೋಪತಿ ಡಾಕ್ಟರ್ಸ್ಗಳು ಎಲ್ಲರದ್ದು ನಾವು ಸುಮಾರು ಮೋರ್ ದೆನ್ ಹತ್ತರಿಂದ ಹದಿನೈದು ತಜ್ಞರ ವೈದ್ಯರ ತಂಡವನ್ನು ಯೋಚನೆ ಮಾಡಿ ನೋಡಿದ್ವಿ. ಇದು ರಾಮನಗರ ತಾಲೂಕಲ್ಲಿದೆ ಪುಣ್ಯಕೋಟಿ ಗೋಶಾಲೆ, ಅತ್ತಂಗೆರೆ ಹೋಬಳಿ ಬರುತ್ತೆ.
ಸರ್,
ಚಿತ್ರದುರ್ಗ, ಬೆಂಗಳೂರು ಗ್ರಾಮಾಂತರ, ಹಾಸನ, ಶಿವಮೊಗ್ಗ, ಸಿರ್ಸಿ ಎಲ್ಲ ಕಡೆ ಹರಡಿದೆ. ಇವನ್ ಪುಣ್ಯದ ಪುಣೆ ಪುಣೆಯಲ್ಲೂ ಬಂದಿದೆ ಅಂತ ಇದು ಹರಡಿದೆ.
ಅಂದ್ರೆ ಯಾವ ಬ್ಯಾಕ್ಟೀರಿಯಾ ಅಂತ ಏನಾದ್ರು?
ಆ ಬ್ಯಾಕ್ಟೀರಿಯಾ ಸಸ್ಪೆಕ್ಟ್ ಮಾಡಿದ ಸಿದ್ದೇಶ್, ಸಂಘಟನಾ ಕಾರ್ಯದರ್ಶಿ, ಪುಣ್ಯಕೋಟಿ ಗೋಶಾಲೆ.
ಸಸ್ಪೆಕ್ಟ್ ಮಾಡಿದ್ದಾರೆ.
ಓಕೆ.
ನಾನು doctor doctor K P Ramesh ಅಂತ, ರಾಷ್ಟ್ರೀಯ ಹೈನು ಸಂಶೋಧನಾ ಸಂಸ್ಥೆ ಬೆಂಗಳೂರು ಕೇಂದ್ರದ ಮುಖ್ಯಸ್ಥರಾಗಿ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ರಿಟೈರ್ಡ್ ಆಗಿದ್ದೀನಿ ಸರ್ವಿಸ್ನಿಂದ. ಡಾಕ್ಟರ್ ಸಿದ್ದೇಶ್ ಕುಮಾರ್ ಅವರು ನಮ್ಮ ಸ್ನೇಹಿತರು, ಅವರು ಕೂಡ ಗೋಶಾಲೆಯನ್ನು ನಡೆಸ್ತಾ ಇದ್ದಾರೆ. ನಾನು ದೇಶೀಯ ತಳಿಗಳ ಬಗ್ಗೆ ಮೂರು ದಶಕಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ದೇಶೀಯ ತಳಿಗಳನ್ನು ಪ್ರೋತ್ಸಾಹ ಮಾಡ್ತಾ ಇದ್ದೆ. ಅವರು ಕೂಡ ಗೋಶಾಲೆ ಇರೋದ್ರಿಂದ ಅವ್ರ ಜೊತೆ ಒಡನಾಟ ಇದೆ. ಇಪ್ಪತ್ತೊಂದನೇ ತಾರೀಕು ನನಗೆ ಫೋನ್ ಮಾಡಿ ಹೇಳಿದರು, ಹಸುಗಳು ಸಾಯ್ತಾ ಇದ್ದಾವೆ, ಅವುಗಳು ನಿತ್ರಾಣ ಆಗೋದು, ನಡೆಯೋಕ್ಕೆ ಆಗೋದಿಲ್ಲ, ಮಲ್ಕೊಳ್ಳೋದು, ಆನಂತರ ಬಾಲ್ದಲ್ಲಿ ಹೊಡ್ಕೊಳ್ಳೋದು, ಅನಂತರ ಯಾರು ಟ್ರೀಟ್ ಮಾಡ್ತಾ ಇದ್ದಾರೆ ಅಂದರು. ಡಾಕ್ಟರ್ ವೆಂಕಟೇಶ್ ಅಂತ ಅವ್ರು ತಿಳಿಸಿದ್ರು. ತಕ್ಷಣ ಡಾಕ್ಟರ್ ವೆಂಕಟೇಶ್ ಅವ್ರ ಹತ್ರ ಫೋನ್ ಮಾಡಿನಲ್ಲಿ ಮಾತಾಡಿದಾಗ ಅವರಂದರು, ಬಹಳ ಹೊಟ್ಟೆ ನೋವಿನಿಂದ ಬಳಲ್ತಾ ಇದ್ದಂಗಿದ್ದಾವೆ, ಹೊಡ್ ಬಾಲದಲ್ಲಿ ಹೊಡೆಯೋದು, ಅದರ ಜೊತೆಗೆ ಕಾಲಿನಲ್ಲೂ ಕೂಡ ಒದ್ದಾಡುವಂಥದ್ದು. ಇಪ್ಪತ್ನಾಲ್ಕು ಗಂಟೆ ಒಳಗೆ ನೆಲದ ಮೇಲೆ ಬೀಳ್ತವೆ, ಬಿದ್ದ ನಂತರ ಒದ್ದಾಡ್ತವೆ, ಒದ್ದಾಡಿಬಿಟ್ಟು ಇಪ್ಪತ್ನಾಲ್ಕರಿಂದ ಎಪ್ಪತ್ತೆರಡು ಗಂಟೆ ಒಳಗೆ ತೊಂಬತ್ತು ಭಾಗ ಹಸುಗಳು ಸಾಯ್ತಾ ಇದ್ದಾವೆ ಅಂತ ಹೇಳಿದರು. ನಾನು ತಕ್ಷಣ ನನಗೆ ಗೊತ್ತಿರುವಂಥ ಪೆಥಾಲಜಿಸ್ಟು, ಮೈಕ್ರೋಬಯಾಲಜಿ, ವೆಟನರಿ ಮೈಕ್ರೋಬಯಾಲಜಿಸ್ಟು, ಅದ್ರ ಮೇಲೆ ಟಾಕ್ಸಿಕಾಲಜಿ ಏನಾದರೂ ಇರ್ಬೋದು ಅಂತ ಹೇಳಿ ಡಾಕ್ಟರ್ ಶ್ರೀಧರ್ ಭಟ್ ಅಂತ ಹೇಳಿ ಫಾರ್ಮಕಾಲಜಿ ಹೆಡ್ ಶಿವಮೊಗ್ಗ ವೆಟನರಿ ಕಾಲೇಜಲ್ಲಿ ಇದ್ದಾರೆ, ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿದೆ ಈ ವಿಷಯದ ಬಗ್ಗೆ. ತಕ್ಷಣ I H and V ಬಿಗೆ ಇಂದ ಒಂದು ಟೀಮನ್ನು ಕಳಿಸ್ಲಿಕ್ಕೆ ಕೇಳಿ ಅಂತ ಹೇಳಿ ನಾನು ವೆಂಕಟೇಶ್ ಅವರಿಗೆ ಸಲಹೆ ಕೊಟ್ಟೆ. ಅದರಂತೆ ಟೀಮ್ನವರು ಕೂಡ ಇಪ್ಪತ್ತೆರಡನೇ ತಾರೀಕು ಬಂದರು. ಅವರ ಡೈರೆಕ್ಟ್ರು ಅನೇಕರ ಜೊತೆ ನಾನು ಮಾತಾಡಿದೆ. ಟೀಮ್ ಅವ್ರು ಬಂದುಬಿಟ್ಟು ಪೋಸ್ಟ್ ಮಾರ್ಟಮು ಕೂಡ ಮಾಡಿದರು. ಪೋಸ್ಟ್ ಮಾರ್ಟಮ್ ಮಾಡಿದಾಗ ಇಂಟೆಸ್ಟೈನ್ನಲ್ಲಿ ತುಂಬ ಹೆಮರೇಜ್, ಹೆಮರೇಜ್ ಅಂದರೆ ಬ್ಲೀಡಿಂಗ್ ಆಗಿರುವಂಥದ್ದು, ಅದು ಆರ್ಥಿಕ ಕಾಯಿಲೆಯಾಗಿ ಪರಿಣಮಿಸಿದೆ. ಇದರ ಬಗ್ಗೆ ಹೆಚ್ಚಿನ ಅಧ್ಯಯನ ಆಗಬೇಕಾಗಿದೆ. ಅದ್ರ ಜೊತೆಗೆ ರೈತರಿಗೆ ತುಂಬ ಲಾಸ್ ಆಗ್ತಾ ಇದೆ ಗೋಶಾಲೆಗೆ, ಅದಕ್ಕೆ ಅವರಿಗೆ ಕಾಂಪನ್ಸೇಷನ್ನು ಕೊಡಬೇಕು. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ತಕ್ಷಣ ಟ್ರೀಟ್ ಮಾಡಲಿಕ್ಕೆ ಏನೇನು ಮೆಡಿಸಿನ್ ಬೇಕೋ ಅದನ್ನೆಲ್ಲ ಒದಗಿಸಬೇಕು. ಪಶುವೈದ್ಯರ ಒಂದು ಎಕ್ಸ್ಪರ್ಟ್ ಗ್ರೂಪನ್ನು ಮಾಡಬೇಕು. ಇಂಥ ಕಾಯಿಲೆ ಕಂಡು ಬಂದಲ್ಲಿ ತಕ್ಷಣ ಹೋಗಬೇಕು, ಯಾಕೆಂದರೆ ಪ್ರೋಟೋಕಾಲ್ ಅದ್ರ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ವಿನಂತಿ. ಅಲ್ಲಿ ಬಿದ್ದಿರುವಂಥದ್ದು ಹರಡೋ ಚಾನ್ಸಸ್ ಇರುತ್ತೆ. ಅದು ಯಾವಾಗ ರುಮೆನ್ ಅಂತ ಹೇಳ್ತೀವಿ, ಹಸುಗಳಲ್ಲಿ ನಾಲ್ಕು ಹೊಟ್ಟೆ ಇರುತ್ತೆ, ರುಮೆನ್, ರೆಟಿಕ್ಯುಲಮ್, ಒಮೇಸಮ್, ಅಪೊಮೇಸಮ್ ಅಂತ. ರುಮೆನ್ ಪಿ ಎಚ್ ಯಾವಾಗ ಕಮ್ಮಿ ಆಗುತ್ತೋ, ಅಸಿಡೋಸಿಸ್, ಅಸಿಡಿಕ್ ಆದಾಗ ಈ ಬ್ಯಾಕ್ಟೀರಿಯಾ ಮೇಲ್ ಬರುತ್ತೆ. ಅಂದರೆ ಈ ಹಸುಗಳ ಶಕ್ತಿ ಕುಂದಿದಾಗ ಈ ಹಸುಗಳು ಜಾಸ್ತಿ ಆಗ್ತದೆ.
ಅಂದ್ರೆ ಬದುಕೋ ಚಾನ್ಸಸ್
ಇರುವಂಥ ಲೇಖನಗಳ ಪ್ರಕಾರ ಎಂಬತ್ತೈದರಿಂದ ತೊಂಬತ್ತು ಭಾಗ ಹಸುಗಳು ಹೆಮರೇಜಿಕ್ ಬೊವೆಲ್ ಸಿಂಡ್ರೋಮಲ್ಲಿ ಮರಣ ಹೊಂದ್ತವೆ.
ಓಕೆ.